ವೀಕ್ಷಕರೆಲ್ಲರಿಗೂ ನಮಸ್ಕಾರ. ದಿನಾಂಕ 12/04/2025.
ಎಲ್ಲರಿಗೂ ನಮಸ್ಕಾರ.
ಸ್ನೇಹಿತರೆ, ಇವತ್ತು ಯಾವ್ಯಾವ ಮಾರುಕಟ್ಟೆಯಲ್ಲಿ ಟೆಂಡರ್ಗಳ ಏನಾಗಿದೆ ಅಂತ ಹೇಳಿ ಟೆಂಡರ್ಗಳ ಪಟ್ಟಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಯಾರೆಲ್ಲ ನೋಡ್ತಾ ಇದ್ರೋ 100 ಲೈಕ್ಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು, ಹಾಗೆ ಈ ವಿಡಿಯೋನ ಶೇರ್ ಮಾಡಿ.
ನೋಡ್ರಿ, ನನ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಇವತ್ತು ರಾಶಿ ಅಡಿಕೆ ಬೆಲೆ ಯಾವ್ಯಾವ ಟೆಂಡರ್ಗಳಲ್ಲಿ ಎಷ್ಟು ಬೆಲೆ ಆಗಿದೆ ಅಂತ ಹೇಳಿ ಈಗ ನೋಡೋಣ. ಜಯಪುರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 54,899 ರೂಪಾಯಿ ಆಗಿರ್ತದೆ. ಕೊಪ್ಪದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 56,499 ರೂಪಾಯಿ ಆಗಿರ್ತದೆ. ಸೊರಬದಲ್ಲಿ ಹೊಸ ರಾಶಿ ಅಡಿಕೆ ಬೆಲೆ 55,059 ರೂಪಾಯಿ ಆಗಿರ್ತದೆ. ಸೊರಬದಲ್ಲಿ ಹಳೆ ರಾಶಿ ಅಡಿಕೆ ಬೆಲೆ 55,399 ರೂಪಾಯಿ ಆಗಿರುತ್ತೆ. ಶೃಂಗೇರಿಯಲ್ಲಿ ಹೊಸ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 56,499 ರೂಪಾಯಿ ಆಗಿರ್ತದೆ. ಶಿಕಾರಿಪುರದಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 55,799 ರೂಪಾಯಿ ಆಗಿರ್ತದೆ. ಇಷ್ಟು ರಾಶಿ ಅಡಿಕೆಯ ಬೆಲೆ ಆಗಿರ್ತದೆ. ಈಗ ತುಮಕೂರಿನಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 55,000 ಆಗಿರ್ತದೆ. ಇನ್ನು ಜಯಪುರದಲ್ಲಿ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 54,599 ರೂಪಾಯಿ ಆಗಿರ್ತದೆ. ಶೃಂಗೇರಿಯಲ್ಲಿ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 56,099 ರೂಪಾಯಿ ಆಗಿರ್ತದೆ, 59 ರೂಪಾಯಿ ಆಗಿರ್ತದೆ. ಕೊಪ್ಪದಲ್ಲಿ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 56,899 ರೂಪಾಯಿ ಆಗಿರ್ತದೆ. ಇನ್ನು ಸರಕು ಹಾಗೆ ಗುರುಬಲು ಬೆಲೆ ಏನಾಗಿದೆ ಅಂತ ಹೇಳಿ ಈಗ ನೋಡೋಣ. ಕೊಪ್ಪದಲ್ಲಿ ಸರಕು ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 83,889 ರೂಪಾಯಿ ಆಗಿರ್ತದೆ. ಕೊಪ್ಪದಲ್ಲಿ ಗುರುಬಲು 26,099 ರೂಪಾಯಿ ಆಗಿರ್ತದೆ. ಶೃಂಗೇರಿಯಲ್ಲಿ ಸರಕು ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 84,680 ರೂಪಾಯಿ ಆಗಿರ್ತದೆ. ಗುರುಬಲು 27,698 ರೂಪಾಯಿ ಆಗಿರ್ತದೆ. ಇನ್ನು ಸೊರಬದಲ್ಲಿ ಗುರುಬಲು ಪ್ರತಿ ಕ್ವಿಂಟಲ್ಗೆ 19,009 ರೂಪಾಯಿ ಆಗಿರುತ್ತೆ. ಜಯಪುರದಲ್ಲಿ ಸರಕು 82,209 ರೂಪಾಯಿ ಆಗಿರ್ತದೆ. ಜಯಪುರದಲ್ಲಿ ಗುರುಬಲು 25,569 ರೂಪಾಯಿ ಆಗಿರ್ತದೆ. ಸೊರಬದಲ್ಲಿ ಚಾಲಿ 24,513 ರೂಪಾಯಿ ಆಗಿರ್ತದೆ. ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಶಿಕಾರಿಪುರದಲ್ಲಿ 25,369 ರೂಪಾಯಿ ಆಗಿರ್ತದೆ. ಸೊರಬದಲ್ಲಿ ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 24,009 ರೂಪಾಯಿ ಆಗಿರ್ತದೆ. ವೀಕ್ಷಕರು, ಇಷ್ಟು ಇವತ್ತಿನ ಅಡಿಕೆ ಬೆಲೆ ಆಗಿರ್ತದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.